ಇನ್ನು ಬಿಗ್ ಬಾಸ್ನಲ್ಲಿ ಮತ್ತೊಂದು ಆಘಾತ ಎದುರಾಗಿದೆ. ರಕ್ಷಿತಾ ಅಭಿಮಾನಿಗಳಿಗೆ ಮತ್ತೊಂದು ಶಾಕ್ ಎದುರಾಗಿದೆ ಅಂತ ಹೇಳ್ಬೋದು. ಹೌದು, ಈಗ ಬಿಗ್ ಬಾಸ್ನಲ್ಲಿ ರಕ್ಷಿತಾ ಅಂಕರ್ ಆಸ್ಪತ್ರೆಗೆ ಶಿಫ್ಟ್ ಆಗಿದ್ದಾರೆ. ಏನು ಸುದ್ದಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಬಿಗ್ ಬಾಸ್ನಲ್ಲಿ ಇದೊಂದು ದೊಡ್ಡ ಮಟ್ಟಿಗೆ ಶಾಕಿಂಗ್ ಮತ್ತು ಆಘಾತ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಯಾಕೆಂತಂದರೆ ಬಿಗ್ ಬಾಸ್ನಲ್ಲಿ ಈಗ ನಿನ್ನೆ ತಾನೇ ಜಾನ್ವಿಗೆ ಮತ್ತು ಅಶ್ವಿನಿಗೆ ಕ್ಯಾಕರಿಸಿ ಹೋಗಿದ್ದಾರೆ ಸುದೀಪ್ ಅವರು. ಹೌದು, ಬೇರೆಯವರ ಮರ್ಯಾದೆಗೆ ಅಥವಾ ಬೇರೆಯವರ ಸ್ಥಾನಮಾನಕ್ಕೆ ಧಕ್ಕೆ ಮಾಡಿಬಿಟ್ಟು ನಾನು ಅವರು ಇದರಲ್ಲಿ ನಾನು ಬೇಳೆ ಬೇಯಿಸ್ಕೊತೀನಿ ಅನ್ನೋದಾದರೆ ಯಾವನಿಗೂ ಆ ಅಧಿಕಾರ ಇಲ್ಲ ಅನ್ನೋ ರೀತಿಯಲ್ಲಿ ಕ್ಯಾಕರಿಸಿ ಹೋಗಿದ್ದಾರೆ. ಇನ್ನು ಅಶ್ವಿನಿ ಮತ್ತು ಜಾನ್ವಿ ನಡೆಗೆ ಸಾಕಷ್ಟು ಟೀಕೆ ಕೂಡ ವ್ಯಕ್ತವಾಗಿದೆ. ಇನ್ನು ಇದೇ ಸಂದರ್ಭದಲ್ಲಿ ಆ ರಕ್ಷಿತಾಗಿ ಕೂಡ ಭಾಳಷ್ಟು ನೋವು ಆಗಿದೆ, ಬೇಸರ ಕೂಡ ಉಂಟಾಗಿದೆ. ಆ, ಆ ನಂತರ ಇದನ್ನೆಲ್ಲ ಮತ್ತಷ್ಟು ಮಾತುಕತೆಗಳಲ್ಲಿ ನಡೆದು ಆ, ಅಲ್ಲೇ ಕುಸ್ತು ಕೂಡ ಬಿದ್ದಿದ್ದಾರೆ. ಹೌದು, ಪ್ರಜ್ಞಾ ತಪ್ಪಿದಂಥ ಸ್ಥಿತಿಯಲ್ಲಿ ತಪ್ಪಿದರೆ ತಕ್ಷಣ ಅವನ ಕನ್ಸೆಷನ್ ರೂಮಿಗೆ ಕರೆದುಕೊಂಡು ಹೋಗಿ ವೈ ವೈ- ಬಿಗ್ ಬಾಸ್ ವೈದ್ಯರು ಈಗ ಆ, ಆಕೆಗೆ ಚಿಕಿತ್ಸೆ ಕೊಟ್ಟು ಇದು ಮಾಡಿದ್ದಾರೆ. ಹೌದು, ರಕ್ಷಿತಾ ಒಂದು ರೀತಿಲಿ ಶಾಕ್ಗೆ ಒಳಗಾಗಿದ್ದಾರೆ. ಇವ್ರುಗಳ ಟಾರ್ಚರ್ ತಡಿಲಾರ್ದೆ ಸದ್ಯ ಹೊರಗೆ ಹೋಗ್ತೀನಿ ಅಂತ.